Hello everyone, welcome back to Manassu Kannada vlogs. ಮಾಘಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಸೂರ್ಯದೇವನ ಜನನವಾಯಿತು, ಅಂದರೆ ಸೂರ್ಯನ ಜನ್ಮದಿನ ಅದು. ಅಲ್ಲದೆ ಸಪ್ತಮಿ ತಿಥಿಯ ಅಧಿದೇವತೆ ಸೂರ್ಯನೇ ಆಗಿರುವುದರಿಂದ ಆ ದಿನವನ್ನು ಸೂರ್ಯ ಆರಾಧನೆಯ ರಥಸಪ್ತಮಿ ದಿನವೆಂದು ಆಚರಣೆಯನ್ನು ಮಾಡಲಾಗುತ್ತದೆ. ಈ ರಥಸಪ್ತಮಿಯನ್ನು ಮಾಘ ಜಯಂತಿ, ಸೂರ್ಯ ಜಯಂತಿ ಅಂತಲೂ ಕೂಡ ಕರೆಯಲಾಗುತ್ತದೆ. ರಥಸಪ್ತಮಿಯ ದಿನದಂದು ಸೂರ್ಯನು ಉತ್ತರಾಯಣನಾಗಿ ತನ್ನ ಸಪ್ತಾಶ್ವಗಳು ಅಂದರೆ 7 ಕುದುರೆಗಳ ಮೇಲೆ ಸವಾರಿಯನ್ನು ಮಾಡುತ್ತಾನಂತೆ. 7 ಕುದುರೆಗಳ ಮೇಲೆ ಕುಳಿತುಕೊಂಡು ಉತ್ತರ ದಿಕ್ಕಿನ ಮಾರ್ಗದಲ್ಲಿ ಹೊರಡುವ ಪರ್ವಕಾಲವೇ ಈ ರಥಸಪ್ತಮಿ. ಸೂರ್ಯನ ಸಾರಥಿಯ ಹೆಸರು ಅರುಣ. ಮಾಘಮಾಸದ ಶುಕ್ಲಪಕ್ಷದ ಸಪ್ತಮಿಯನ್ನು ರಥಸಪ್ತಮಿ ಅಥವಾ ಅಚಲ ಸಪ್ತಮಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಪುರಾಣಗಳ ಪ್ರಕಾರ ಸೂರ್ಯದೇವನಿಗೆ ಇಬ್ಬರು ಪತ್ನಿಯರು, ಒಂದು ಸಂಜನಾ ಮತ್ತು ಇನ್ನೊಬ್ಬಳು ಛಾಯಾ. ಅವನ ಮಕ್ಕಳಲ್ಲಿ ಪ್ರಮುಖರು ಎಂದರೆ ಮನು, ಆ ಜೊತೆಗೆ ನವಗ್ರಹಗಳಲ್ಲಿ ಶನಿ ಹಾಗೂ ಅಷ್ಟದಿಕ್ಪಾಲಕರಲ್ಲಿ ಯಮ, ಯಮುನ, ಕರ್ಣ, ಸುಗ್ರೀವ ಇನ್ನೂ ಅನೇಕ ಜನರು ಇದ್ದಾರೆ. ಶ್ರೀರಾಮನು ಕೂಡ ಸೂರ್ಯನ ವಂಶಸ್ಥನು. ಈ ರಥಸಪ್ತಮಿಯ ದಿನದಂದು ನಾವು ಸೂರ್ಯದೇವನನ್ನು ವಿಶೇಷವಾಗಿ ಪೂಜಿಸುವುದರಿಂದ ದೀರ್ಘಾಯುಷ್ಯ ಲಭಿಸುತ್ತದೆ ಮತ್ತು ಆರೋಗ್ಯ ಭಾಗ್ಯ ಕೂಡ ಹೆಚ್ಚಾಗುತ್ತದೆ. ಸೂರ್ಯದೇವನು ದೀರ್ಘಾಯುಷ್ಯ ಮತ್ತು ಆರೋಗ್ಯವನ್ನು ನೀಡುತ್ತಾನೆ ಅಂತ ಅನ್ನುವ ನಂಬಿಕೆ ಇದೆ. ಇನ್ನು ಈ ವರ್ಷ 2024ರಲ್ಲಿ ರಥಸಪ್ತಮಿಯು ಯಾವಾಗ ಬಂದಿದೆ ಅನ್ನೋದನ್ನು ಈಗ ತಿಳಿಯೋಣ. ಫೆಬ್ರವರಿ 15ನೇ ತಾರೀಕು ಗುರುವಾರದಂದು ಬೆಳಗ್ಗೆ 10:13 ಸಪ್ತಮಿಯ ತಿಥಿಯು ಪ್ರಾರಂಭವಾದರೆ ಫೆಬ್ರವರಿ 16ನೇ ತಾರೀಕು ಶುಕ್ರವಾರ ಬೆಳಗ್ಗೆ 8:55 ಮುಕ್ತಾಯವಾಗುತ್ತದೆ. ರಥಸಪ್ತಮಿ ದಿನದಂದು ವಿಶೇಷವಾಗಿ ಸೂರ್ಯದೇವನನ್ನು ಪೂಜಿಸುವುದರಿಂದ ಸೂರ್ಯ ಉದಯದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಂಡು ಫೆಬ್ರವರಿ 16ನೇ ತಾರೀಕು ಶುಕ್ರವಾರದಂದು ನಾವು ಈ ರಥಸಪ್ತಮಿಯನ್ನು ಅಂದರೆ ಸೂರ್ಯ ಪೂಜೆಯನ್ನು ಆಚರಣೆ ಮಾಡಬೇಕಾಗಿರೋದು. ಜಗತ್ತಿಗೆ ಬೆಳಕನ್ನು ನೀಡುವವನು ಸೂರ್ಯದೇವ. ಈ ರಥಸಪ್ತಮಿಯ ದಿನದಂದು ಸೂರ್ಯದೇವನ ಪೂಜೆಯನ್ನು ವಿಶೇಷವಾಗಿ ಮಾಡುವುದರಿಂದ ಹಲವಾರು ಲಾಭಗಳು ಕೂಡ ಇವೆ. ಇನ್ನು ಆ ದಿನ ವಿಶೇಷವಾಗಿ ಎಕ್ಕದ ಎಲೆಯ ಸ್ನಾನವನ್ನು ಮಾಡುವುದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೂರ್ಯದೇವನ ಬೆಳಕು ಕೂಡ ಭೂಮಿಯ ಮೇಲೆ ಹೆಚ್ಚಾಗಿ ಬೀಳುತ್ತದೆ. ಈ ರಥಸಪ್ತಮಿಯ ಶುಭ ದಿನದಂದು ತೀರ್ಥ ಸ್ನಾನವನ್ನು ಮಾಡಿದರೆ 7 ಜನ್ಮಗಳಲ್ಲಿ ಮಾಡಿದ ಪಾಪಗಳು ನಿವಾರಣೆಯಾಗುತ್ತವೆಯಂತೆ. ಈ ರಥಸಪ್ತಮಿ ಅಂದರೆ ಸೂರ್ಯದೇವನ ಪೂಜೆಗೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಪಾಂಡವರು ವನವಾಸದ ಸಮಯದಲ್ಲಿದ್ದಾಗ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯನ ಆರಾಧನೆಯನ್ನು ಮಾಡಿ ಆತನಿಂದ ಅಕ್ಷಯ ಪಾತ್ರೆಯನ್ನು ಪಡೆದಿದ್ದರಂತೆ. ಹಾಗೇನೆ ಶ್ರೀರಾಮಚಂದ್ರನು ರಾವಣನ ವಿರುದ್ಧ ಯುದ್ಧ ಮಾಡೋದಕ್ಕಿಂತ ಮುಂಚಿತವಾಗಿಯೇ ಅಗಸ್ತ್ಯರಿಂದ ಉಪದೇಶ ಪಡೆದು ಆದಿತ್ಯ ಹೃದಯ ಮೂಲಕ ಸೂರ್ಯಾಧನೆಯನ್ನು ಮಾಡಿ ರಾವಣನನ್ನು ಸೋಲಿಸಿದನು ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಧರ್ಮರಾಜನಿಗೆ ರಥಸಪ್ತಮಿಯ ಬಗ್ಗೆ ಹೇಳಿದ ಕಥೆಯೂ ಕೂಡ ಇದೆ. ಯಶೋವರ್ಮನೆಂಬ ರಾಜನಿದ್ದಂತೆ ಆತನಿಗೆ ಹುಟ್ಟಿದ ಮಗನು ಹುಟ್ಟಿನಿಂದಲೇ ರೋಗಿಷ್ಠನಾಗಿದ್ದ. ಇದರ ಬಗ್ಗೆ ಆತನು ಜ್ಯೋತಿಷಿಗಳ ಹತ್ರ ಕೇಳಿದಾಗ ಆತನಿಗೆ ಒಂದು ಸಂಚಿತ ಕರ್ಮದಿಂದ ಬಂದಿರುವ ಕಾಯಿಲೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ರಥಸಪ್ತಮಿಯ ದಿನದಂದು ರಥಸಪ್ತಮಿ ವ್ರತವನ್ನು ಆಚರಿಸಲು ಹೇಳಿದ್ದರಂತೆ. ಅದರಂತೆ ರಥಸಪ್ತಮಿಯ ದಿನದಂದು ಸೂರ್ಯನ ಆರಾಧನೆಯನ್ನು ಮಾಡಿ ರಾಜಪುತ್ರನು ಆರೋಗ್ಯವಂತನಾಗುತ್ತಾನಂತೆ. ಸೂರ್ಯನ ಪೂಜೆಯನ್ನು ಏಕೆ ಮಾಡಬೇಕು ಅನ್ನೋದಾದರೆ, ಸೂರ್ಯ ಆರೋಗ್ಯ ಮತ್ತು ಐಶ್ವರ್ಯ ದತ್ತ ಎಂಬ ಕಾರಣಕ್ಕೆ ಆತನನ್ನು ಭಕ್ತಿ ಭಾವದಿಂದ ಪೂಜಿಸಲಾಗುತ್ತದೆ. ಜೊತೆಗೆ ಬೆಳಗಿನ ಸೂರ್ಯನ ಎಳೆ ಬಿಸಿಲಿನಲ್ಲಿ ದೇಹಕ್ಕೆ ಶಕ್ತಿ ನೀಡುವಂತಹ ಅಂಶಗಳಿವೆ. ಇದು ಸೈಂಟಿಫಿಕ್ ಆಗೂ ಕೂಡ ಪ್ರೂವ್ ಆಗಿದೆ. ಇನ್ನು ದೇಹಕ್ಕೆ ಬೇಕಾಗಿರುವಂಥ ವಿಟಮಿನ್ ಡಿ ಅಂಶ ಕೂಡ ಸೂರ್ಯನ ಕಿರಣದಲ್ಲಿ ತುಂಬಾ ಹೇರಳವಾಗಿ ಇರುತ್ತದೆ. ಆದ್ದರಿಂದ ಸೂರ್ಯ ಪೂಜೆಯನ್ನು ಮಾಡಬೇಕು, ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಇನ್ನು ಈ ರಥಸಪ್ತಮಿಯ ಪೂಜಾ ವಿಧಾನ, ಇನ್ನೂ ಹಲವಾರು ಮಾಹಿತಿಗಳನ್ನು ಈ ರಥಸಪ್ತಮಿಯ ಬಗ್ಗೆ ಮುಂದಿನ ವಿಡಿಯೋಸಲ್ಲಿ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.